ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆ. ಬಹಳ ದಿನಗಳಿಂದ ನಾವು ಕುಲಗೋಡ ತಮ್ಮಣ್ಣನ ಪಠ್ಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅದೇನೋ ಒಂದು ರೀತಿಯಾದಂತಹ ರಸಿಕತನವನ್ನು ಉಂಟು ಮಾಡುವ ಒಂದು ಸನ್ನಿವೇಶ ಆಯಿತು, ಒಂದು ಭಾಗ ಆಯಿತು. ಅಲ್ಲೇ Gollathi, Bhagavata ಮತ್ತು ಮರಿ ಭಾಗವತ. ಹಾಲು ಮೊಸರು ತಗೊಂಡು Gollathi ಮಾರ್ಲಿಕ್ಕೆ ಬಂದಾಳ. ಇವರಿದ್ದ ಓಣಿಗೆನೇ ಬಂದಾಳ. ಅಂದರೆ Bhagavata, ಮರಿ ಭಾಗವತ ಮತ್ತು ಅವಳು ಒಂದು ಕಡೆ ಕೂಡಿಕೊಂಡು ಈ ಹಾಲು ಮೊಸರಿನ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಹೆಚ್ಚು ಚಾಷ್ಟಿ ಮಾಡಿದ ಕೂಡಲೇ ಇದ್ರೆ ಆಕೆ ಹೇಳ್ತಾಳೆ, ನಾನು ಅತ್ತಿ ಮನೆ ಸೊಸಿ ಇದ್ದೀನಿ, ಭಾಳ ಮಾತಾಡಬೇಡ್ರಿ, ಚಾಷ್ಟಿ ಮಾಡುವುದನ್ನು ಸ್ವಲ್ಪ ಸರಿ ಅನ್ಸಂಗಿಲ್ಲ ಅಂತ ಅನ್ನೋ ಮಾತನ್ನು ಹೇಳ್ತಾಳೆ. ಹೆಂಗೆ ಹೇಳ್ತಾಳೆ? ಮುಳ್ಳು ಆವಿಗೆ ಮೇಲೆ ಕಾಲಿಟ್ಟಂಗದ ನಮ್ಮ ಬಾಳ್ವೆ ಅಂತಕೊಂಡು ಹೇಳಿ. ಮುಳ್ಳು ಆವಿಗೆ ಅಂತಂದ್ರೆ ಈ ಮಳಿ ಬಡ್ದಂತಹ ಒಂದು ಕ ಕಟ್ಟಿಗೆ ಆವಿಗೆ ಈ ಸ್ವಾಮಿಗಳು ಹಾಕ್ತಕ್ಕಂಥದ್ದು ಮುಳ್ಳಾವಿಗೆ ಸ್ವಾಮಿಗಳು ಅಂತಕೊಂಡು ಹೇಳಿ ಈ ಜಂಗಮ ಪರಂಪರೆಯಲ್ಲಿ ಒಂದು ಪದ್ಧತಿ ಇದೆ. ಊರಿಗೆ ಬಂದು ಅವರು ಒಂದು ಕಡೆ ನಿಂತು ಇಷ್ಟು ಹಣವನ್ನು ದಕ್ಷಿಣೆಯನ್ನು ಕೊಟ್ಟು ನಾನು ಕೆಳಗಿಳಿತೀನಿ ಮುಳ್ಳಾವಿಗೆ ಮೇಲೆ ಅಂತೇಳಿ ಆ ಶಬ್ದವನ್ನು ಬಳಸ್ತಾಳಕ್ಕೆ. Gollathi ಹೇಳಿದಳು. Bhagavata ಹೇಳ್ತಾನ, ನನಗೇನು ಅತ್ತಿ ಮಾವ ಇಲ್ಲ ಅಂತ ಹೇಳಿದ್ರೇನು? Gollathi, ನಿನಗೂ ಅದಾರ? Bhagavata, ಅದಾರೇವಾ ಒಬ್ಬ ಅತ್ತಿ. ಮರಿ ಭಾಗವತ, ಏಳೆಂಟು ಮಂದಿ ಮಾವಗೋಳದಾರ. Bhagavata, ಲೇ ಯಾರ್ದಾರ ಅಬರು ತಗೊಂಡು ಕೂಡಿದ ಮಂದ್ಯಾಗ. ಮರಿ ಭಾಗವತ, ಇದ್ರೆ ಹೌದಲ್ಲೋ? Bhagavata, ಸುಮ್ಮನೆ ಹೋಗು ಮರ್ಯಾದೆವಂತ. ಹಾಂ ಇರ್ಲವ್ವ, ಸ್ವಲ್ಪ ಮಾಸಿಲ್ ಹಾಕು. ಮಾಸಿಲ ಅಂದ್ರೆ ಮಾಸ್ಲೆ. Gollathi, ರೊಕ್ಕ? ಭಾಗವತಿ, ಕಟ್ಟಿಯಲ್ಲ ಪದರಾಗ. ಗೊಲ್ಲ, ದೂತೆ ಮೊದಲು ಬೋಣಿಗೆ ನಿಂದ. Bhagavata, ಇನ್ನೂ ಮಾಸಿಲ ತೋರಿಸಿಲ್ಲ ಬೋಣಿಗೆ ಅಂತೀಯಲ್ವೇ? ಹಾಂ ಮಾಸಿಲ ನೋಡು, ಸ್ವಲ್ಪ ಮಜ್ಜಿಗೆಯನ್ನು ಅವನು ಅಂಗೈಯಲ್ಲಿ ಹಾಕೋಳು. ಏನು ದವಳಾಕಿ, ಎಷ್ಟು ಜೀನದಿ ನೀನು, ಕೈಗೆ ಹತ್ತಿದ್ದು ನಾಲ್ಗೆಗೆ ಹತ್ತೋಲ್ತು.
ನೀ ಗಂಡ್ಗರ ಕೂಳ್ ಹಾಕ್ತೀಯೋ ಇಲ್ಲೋ? ಹಾಕ ದವಳಾಕಿ ಇನ್ನೋಟ್ ಹಾಕು, ಸ್ವಲ್ಪ ಕಾಲಾಡಿಸಿ ಹಾಕು, ಒಳಗಿಂದ ರೊಡ್ಡಿಗೆ ಹೇಳಿ. ಗೊಲ್ಲತಿ, ಏನು ಅಗಳಾಡಿಸಿ ಹಾಕಿನ ಹಿಡಿಯ. ಭಾಗವತ ರುಚಿ ನೋಡಿ, ಅಲ್ವಾ ಈ ಮಜ್ಜಿಗೆ ಮಾಡಬೇಕಾದ್ರೆ ಯಾರ್ಯಾರು ಕೂಡಿ ಮಾಡೀರಿ ಮತ್ತು ಹೆಂಗೆ ಮಾಡೀರಿ? ದೂತೆ, ಈ ಮಜ್ಜಿಗೆ ಮಾಡಿದ ರೀತಿ ಹೇಳಬೇಕು ಹೌದಲ್ಲೋ? ಹ್ಞೂ ಯವ್ವ, ಹೇಳಬೇಕು. ಹಾಗಾದರೆ ಚಿತ್ತು ಬಿಟ್ಟು ಕೇಳು. ಒಂಥರ ಇದು ಸಿಂಬಾಲಿಕ್ ಅದ ಅದು. ಅಂದರೆ ಈ ರೀತಿಯಾದಂತಹ ಸಿಂಬಾಲಿಕ್ ಮಾತುಗಳನ್ನು ಹಿಂದೆ ನಮ್ಮ ಭಾಗವತ ಆಡಿದ್ದಾನೆ ಮತ್ತು ನಮ್ಮ ಗೊಲ್ಲತಿ ಆಡಿದ್ದಿದೆ. ಸ್ಥಿರಬುದ್ಧಿ ಎಂಬ ಕಂಬವನ್ನು ನಿಲ್ಲಿಸಿ, ಗುರುಧ್ಯಾನವೆಂಬ ಸಿಂಬೆಯನ್ನಿಟ್ಟು, ಕರ್ಣೇಂದ್ರಿಯಗಳೆಂಬ ಹಗ್ಗಗಳನ್ನು ಕಟ್ಟಿ, ಕಾಮಕ್ರೋಧವೆಂಬ ದುರ್ಗುಣಗಳನ್ನು ಓಡಿಸಿ, ಈ ದೇಹವೆಂಬ ಪಾತ್ರೆಯಲ್ಲಿ ಮನಸ್ಸೆಂಬ ಕಡಗೋಲನ್ನಿಟ್ಟು, ಅನುಭವವೆಂಬ ಮೊಸರು ತುಂಬಿ, ಭಕ್ತಿ ಎಂಬ ಹಗ್ಗವನ್ನು ವಿನಯ ವೈರಾಗ್ಯಗಳೆಂಬ ಕೈಗಳಲ್ಲಿ ಹಿಡಿದು, ಪರನಾದವೆಂಬ ಶಬ್ದವಾಗುವಂತೆ, ಬಿಂದು ಪ್ರಕಾಶವೆಂಬ ಸಣ್ಣ ಹನಿ ಬೀಳುವಂತೆ ಅರಿವು ಮರವುಗಳೆಂಬ ಎಡಸುತ್ತು ಬಲಸುತ್ತು ಮಾಡಿ, ಅಜ್ಞಾನವೆಂಬ ಸವತಿಯನ್ನು ಲೆಕ್ಕಿಸದೆ ಸಂಶಯವೆಂಬ ಗಂಟೊಡೆದು ಶ್ರೇಯಸ್ಸೆಂಬ ನೊರೆ ಬುರುಗು ಏಳುವಂತೆ ಮಥನ ಮಾಡುವುದೇ ಫಲಪ್ರಾಪ್ತಿಯ ಮಾರ್ಗ. ಆ ಸಮಯದಲ್ಲಿ ಕೆಟ್ಟ ನಡತೆ ಎಂಬ ನೊಣವನ್ನು ಹಾರಿಸಿ ತಾನೇ ಪರಮಾತ್ಮನೆಂದು ಬಗೆದು ದೇಹ ಮಡಿಕೆಯಲ್ಲಿ ಕೈ ಇಟ್ಟು ಕಲಕಿ ಪರತ್ಪರವೆಂಬ ಬೆಣ್ಣೆ ತೆಗೆದು ಸ್ಥಿರಮುಕ್ತಿವೆಂಬ ತುಪ್ಪವನ್ನು ಕಾಸಿ ಆ ಭಗವಂತನ ಸವಿ ನೋಡಬೇಕೆನ್ನುವರು ಅಂಥವರು ಕೂಡ ವ್ಯಾಪಾರ ಮಾಡಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಅದ್ಭುತವಾದಂಥ ಮಾತು. ಇಡೀ ವೇದಾಂತವನ್ನು, ವೇದಾಂತದ ಎಲ್ಲ ತತ್ವಗಳನ್ನು ತಾನು ಮಜ್ಜಿಗೆ ಮಾಡೋದಕ್ಕೆ ಹೇಳ್ತಾಳೆ. ಬೇಂದ್ರೆಯವರು ಒಂದು ಪದ್ಯದಲ್ಲಿ ಹೇಳ್ತಾರೆ, ನವನೀತದ ಉಂಡೆಯನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತಿಕೊಂಡು ಹೇಳಿ. ಆ ಉಂಡೆಯನ್ನು ಶಬ್ದ ಯಾಕಂತಂದ್ರೆ ಮಜ್ಜಿಗೆಯೊಳಗಿಂದ ಬೆಣ್ಣೆ ತೆಗಿಬೇಕಾದ್ರೆ ಹಿಂಗೆ ಹಿಂಗೆ ಕೈ ಮ್ಯಾಲೆ ಮಾಡಿ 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 ಆ ಬೆಣ್ಣೆ ಉಂಡೆ ಮಾಡ್ತಾರ, ಅದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತೇಳಿ. ಪ್ರಾರಂಭದ ಮಾತುಕತೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ ನಾನು. ಈ ಆಕಳ ಸಾಕುವಿಕೆ ಅದಲ್ಲ, ಗೋ ಸಂರಕ್ಷಣೆ, ಆ ಆಕಳವನ್ನು ಸಾಕಿ ಸಲಹಿ ಅದು ಹಿಂಡ್ಕೊಂಡು ಅದನ್ನು ಕಾಯಿಸಿ ಮೊಸರು ಮಾಡಿ ಅದು ಕೆನೆ ತೆಗೆದು ಬೆಣ್ಣೆ ಮಾಡಿ ಮಜ್ಜಿಗೆ ಕಟ್ಟೋದು ಬೆಣ್ಣೆ ಮಾಡೋದು, ಇಡೀ ಒಂದು ಭಕ್ತಿ ಪಂಥದ ಸೋಪಾನ ಅದು. ಆ ಭಕ್ತಿ ಪಂಥದ ಸೋಪಾನವನ್ನು ಗೊಲ್ಲತಿ ಹೇಳ್ತಾ ಇದ್ದಾಳೆ. ಭಾಗವತ, ಛೇ ಛೇಯವ್ವ, ನಾವಿಷ್ಟು ಹೊತ್ತಿನವರೆಗೆ ನಿನ್ನೊಡನೆ ಹುಡುಗಾಟ ಮಾಡಿದ್ದು ತಪ್ಪಾಯಿತು. ಇಂತಹ ಅನುಭವದ ಹಾಲು ಮೊಸರು ಬೆಣ್ಣೆ ತುಪ್ಪ ಕೊಳ್ಳುವವರು ಇಲ್ಲಿ ಯಾರೂ ಇಲ್ಲ. ತಾ ತಗೊಳ್ಳದಿದ್ದರೆ ಮುಂದಿನ ಮನೆ ತೋರಿಸು ಎನ್ನುವುದು ಗಾದೆಯಾಗಿದೆ. ಅದಕ್ಕೆ ತಾವು ಮುಂದಿನ ಕೇರಿಗೆ ಹೋಗ್ರವ್ವ. ಇದೊಂದು ಗಾದೆ ಮಾತನ್ನು ಹೇಳ್ತಾನೆ.
ದೂತೆ, ಮುಂದೆ ಕಾಣುವುದು ದಾವಕೇರಿ, ಅದು ಚನ್ನಪಟ್ಟಣ. ಚನ್ನಪಟ್ಟಣ ಅಂದರೆ ದುರ್ಗವನ ಕೇರಿ, ಆ ಕೇರಿ, ಈ ಕೇರಿ. ಗೊಲ್ಲತಿ, ಏನೇ ಅಲ್ಲಿಗೆ ನೀನೇ ಹೋಗು. ಯವ್ವ, ಎಷ್ಟು ಮಂದಿ ಮೊದಲು ಅಲ್ಲಿಗೆ ಹೋಗಿ ವ್ಯಾಪಾರ ಮುಗಿಸಿಕೊಂಡು ಊರಾಗ ಬರ್ತಾರೆ. ಗೊಲ್ಲತಿ, ಏನೇ ಅದರ ಆಚೆಗೆ ಕಾಣುವುದು ಯಾವ ಕೇರಿ? ಮಥುರಾಪುರ ತಾಯಿ, ಮಥುರಾಪುರ ಅಂತ. ದೂದಾತಿ. ಗೊಲ್ಲತಿ, ದೂತೆ ಅದರ ಆಚೆ ಕಡೆ ಕಾಣುವುದು? ಹಿಂಗೆ ಕೈಗೆ ಹಣಿ ಹಚ್ಕೊಂಡು ನೋಡ್ತಾನ, ಅದೂ ಅಲ್ಲಿ ಕಾಣೋದು ಕಾಣ್ತದೆ ನೋಡ್ರಿ, ಮಿನುಕು ಮಿನುಕಾಗಿ ಕಾಗಿ ಮೇಲೆ ಗಿಡ ಕುಂತೈತಿ. ಗೊಲ್ಲತಿ, ಹೇ ನೇ ಚೇಷ್ಟ ಮಾಡ್ತೀಯೇನು? ಭಾಗವತ, ಅಲ್ರಿ ಗಿಡದ ಮ್ಯಾಗೆ ಕಾಯಿ ಕುಂತೈತಿ, ಅದೇ ನೋಡ್ರಿ ಗೋಕುಲ, ತಾವಲ್ಲಿಗೆ ಹೋದ್ರೆ ಹಾಲು ಮೊಸರು ತಕ್ಷಣ ಮಾರ್ತದ ಅಂತಕೊಂಡು ಹೇಳಿ. ದೂತೆ. ಗೊಲ್ಲತಿ, ಗೋಕುಲದಲ್ಲಿ ಯಾವ ಯಾವ ಓಣಿ ಇದೆ? ಭಾಗವತ, ತಾಯಿ ಗೋಕುಲದಲ್ಲಿ ವರ್ಣಾಶ್ರಮಕ್ಕೆ ಅನುಗುಣವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಹೀಗೆ ನಾಲ್ಕು ಓಣಿಗಳಿವೆ. ಬ್ರಾಹ್ಮಣರು ಹಾಲು ಮೊಸರಿನ ಮೇಲೆ ಬಹಳ ಪ್ರೀತಿ. ನೀ ಆ ಓಣ್ಯಾಗ ಹೋದರೆ ವ್ಯಾಪಾರ ಗರ್ದಿ ಆಗ್ತದೆ. ಗೊಲ್ಲತಿ, ಇದೇ ಬ್ರಾಹ್ಮಣರ ಓಣಿ ಅನ್ನುವ ಗುರುತು ಹೆಂಗ ದೂತೆ? ಭಾಗವತ, ಯವ್ವ ನೀ ಹಿಂಗೆ ನೆಟ್ಟಗೆ ಹೋಗು, ಅಲ್ಲಿ ತಿಗಡಿ ಬಗಡಿ ಓಣಿ ಅದಾವ, ಮುಂದೆ ಹೋದ್ರೆ ಹನುಮಂತ ದೇವರ ಗುಡಿ ಅದ, ಅದ್ರ ಸುತ್ತಮುತ್ತಲೇ ಇರುವುದೇ ಬ್ರಾಹ್ಮಣರ ಕೇರಿ. ಗುರುತಾತಿಲ್ಲೋ ಅಂತಂದರೆ ಒಂದೇನು ನಾವು ಟೆಂಪಲ್ ಕಲ್ಚರ್ ಅಥವಾ ಅಗ್ರಹಾರ ಅಂತ ಹೇಳ್ತೀವಿ. ಮತ್ತು ಅದ್ರ ಜೊತೆಗೆ ಕುಲಗೋಡು ತಮ್ಮಣ್ಣನಿಗೆ ತನ್ನ ಹನುಮಂತ ದೇವರ ಗುಡಿಯನ್ನು ಸಹಿತ ಇಲ್ಲಿ ಸಾಕ್ಷೀಕರಿಸಬೇಕಾಗಿತ್ತು. ಅದಕ್ಕೆ ಈ ಮಾತನ್ನು ಹೇಳ್ತಾನೆ. ಗೊಲ್ಲತಿ, ತಿಳಿತು ಬಿಡು. ಅಲ್ಲ ದೂತೆ, ಆ ಕೇರಿ ಒಳಗೆ ಯಾರಾದರೂ ಕಾಡಿ ಬೇಡವರು ಇದ್ದಾರೇನು? ಯಾಕಂತಾರೆ ಇಷ್ಟೋ ತನಕ ಈಕಿನ್ನ ಭಾಗವತ ಮತ್ತು ಮರಿ ಭಾಗವತ ಕಾಡಿದ್ರು ಮತ್ತು ಬೇಡಿದ್ರು. ಭಾಗವತ, ಓಣಿಯೆಲ್ಲ ಸಂಪನ್ನರದು, ಆದರೆ ಒಂದು ಹುಡುಗ. ಗೊಲ್ಲತಿ, ಅವನ್ಯಾರು? ಭಾಗವತ, ಸುಂಕದ ಸುಬ್ಬಣ್ಣನ ಮಗ ರುಬ್ಬಣ್ಣ ಅಂತದಾನ, ಅವ ಇಲ್ಲದ ಉಲ್ಕೋಚಿ. ಗೊಲ್ಲತಿ, ದೂತೆ ಅವ ಏನು ಮಾಡ್ತಾನ? ಭಾಗವತ, ಸುಂಕ ಬೇಡ್ತಾನ. ನಾನೊಮ್ಮೆ ಆ ಓಣ್ಯಾಗ ಹೋಗಿದ್ದೆ, ನಾ ಮುದುಕಿ ಅಂತ ಹೇಳಿದ್ರು ಬಿಡಲಿಲ್ಲ, ಫಜೀತ್ ಹಿಡಿದು ಹೋತು, ಅದಕ್ಕೆ ನಿನಗೆ ಹೇಳಿದೆ. ಗೊಲ್ಲತಿ, ದೂತೆ ಕೊಡೋದು ಕೊಟ್ಟರೆ ನನಗೇನು ಮಾಡ್ತಾನ? ಭಾಗವತ, ಮತ್ತೇನು ಮುಗಿದು ಹೋತು. ಗೊಲ್ಲತಿ, ಅಲ್ಲ ದೂತೆ, ಗೋಕುಲಕ್ಕೆ ಹೋಗಬೇಕಾದ್ರೆ ಯಾವ ಪ್ರಕಾರ ಹೋಗಬೇಕು? ಭಾಗವತ, ಅಗದಿ ವೈಭವದಿಂದ ಹೋಗಬೇಕು. ಗೊಲ್ಲತಿ, ವೈಭವ ಅಂದ್ರೆ? ಭಾಗವತ, ಭಾರೀ ಸಡಗರ. ಗೊಲ್ಲತಿ, ಏನೇ ಸಡಗರ ಅಂದ್ರೆ? ಭಾಗವತ, ಒಳ್ಳೆಯ ಡೌಲು. ಗೊಲ್ಲತಿ, ಡೌಲ್ ಅಂದ್ರೇನ? ಭಾಗವತ, ಒಳ್ಳೆ ಯಮಕು. ಗೊಲ್ಲತಿ, ಏನು ಹಂಗಂದ್ರೇನು?
Bhagavata, ಯವ್ವ ಹೆಣ್ಮಗಳಾಗಿ ಇಷ್ಟೂ ತಿಳಿದಿಲ್ಲ ಅಂದ್ರೆ ಭರ್ಜರಿ ಭರ್ಜರಿ ಪೀತಾಂಬರುಟ್ಟುಕೊಂಡು ಡಾಗ್ ಡಾಗಿಯನ್ನು ಹಾಕಿಕೊಂಡು ಆ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಹೋದರೆ ವ್ಯಾಪಾರ ಚೆನ್ನಾಗಿ ಆಗ್ತದೆ. ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ನಾನು ಪುರಂದರಾಸರ ಒಂದು ಪದ್ಯವನ್ನು, ನಮಗಾಯಿತು ವ್ಯಾಪಾರ. ಮತ್ತು ಅವ್ರದ್ದು ಇನ್ನೊಂದು ಪದ್ಯ, ಕಲ್ಲು ಸಕ್ಕರೆ ಕೊಳ್ಳಿರೋ ನಾವೆಲ್ಲರೂ ಕಲ್ಲು ಸಕ್ಕರೆ ಕೊಳ್ಳಿರೋ. ಅಂದರೆ ಭಗವಂತನ ಜೊತೆಗೆ ಆಗ್ತಕ್ಕಂಥ ಒಂದು ವ್ಯಾಪಾರವನ್ನು ಆ ಪದ್ಯಗಳು ಹೇಳ್ತವೆ. ಅದೇ ರೀತಿಯಾಗಿ ಈ Bhagavata ಗೊಲ್ಲತಿಗೆ ಹೇಳ್ತಕ್ಕಂಥ ಮಾತು ಭಗವಂತನ ನಾಮಸ್ಮರಣೆ. ಗೊಲ್ಲತಿ, ದೂತೆ, ಆ ಭಗವಂತನ ನಾಮಸ್ಮರಣೆ ಮಾಡ್ಕೋತ ಹೋದ್ರೆ ವ್ಯಾಪಾರ ಆಗ್ತದೆ? Bhagavata, ಓ ಒಳ್ಳೆ ಆಗ್ತೈತಿ. ಗೊಲ್ಲತಿ, ದೂತೆ ಹಾಗಾದ್ರೆ ಕೇಳು. ಚಂದ್ರಗಾವಿಯನುಟ್ಟು ದುಂಡು ಮುತ್ತನು ತೊಟ್ಟು, ಚಂದ್ರಗಾವಿಯನುಟ್ಟು ದುಂಡು ಮುತ್ತನು ತೊಟ್ಟು ಪೆಂಡೆಯದರುಳಿಯನಿಟ್ಟು ಈ ಕಾಲಿಗೆ ಅಚ್ಚ ಕೆಂದಾವಿನ ಹಾಲ ಹರವಿಯ ಹೊತ್ತುಕೊಂಡು ಬಂದಾಳು ಕೇರಿಯೋಳು ಗೊಲ್ಲರ ಭಾಮೆ. ಇಲ್ಲೇ ಈ ಭಾಮೆ ಹಾಲು ತೆಗೆದುಕೊಂಡು ಈ ಗೊಲ್ಲರ ಓಣಿಗೆ, ಅಂದರೆ ಕೃಷ್ಣನ ವಾಸಸ್ಥಾನ, ಅಲ್ಲಿಗೆ ಈ Bhagavata ಗೊಲ್ಲತಿಯನ್ನು ಕಳಿಸ್ತಕ್ಕಂಥದ್ದು. ಆ ಎರಡನೇ ಅಂಕ ಇಲ್ಲಿಗೆ ಮುಗೀತು. ಈ ಅಂಕ ಬಹಳ ಸುಂದರವಾದಂತಹದ್ದು. ಇಡೀ ರಂಗಭೂಮಿಯ ಜಗತ್ತಿನ ರಸಿಕರ ಮನವನ್ನು ಸೆಳೆದಂತಹ ಒಂದು ಅಂಕ ಈ ಕುಲಗೋಡ ತಮ್ಮಣ್ಣನ ಈ ಅಂಕ. ಇವತ್ತಿಗೆ ಇಲ್ಲಿ ಮುಗಿಸೋಣ. ನಮಸ್ಕಾರ, ಮತ್ತೆ ನಾಳೆ ಭೇಟಿಯಾಗೋಣ.